ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ tuition ಮಕ್ಕಳು ಬಂದಿದ್ದಾರೆ. ಈ tuition ಸ್ಟಾರ್ಟ್ ಮಾಡೋಣ. ಇನ್ನೊಂದು ಏನಪ್ಪ ಅಂತಂದರೆ, ಅವರಿಗೆ ನಾನು ಒಂದು ವರ್ಕ್ ಕೊಡ್ತಾ ಇದ್ದೀನಿ, ನೋಡೋಣ ಹೇಗೆ ಮಾಡ್ತಾರೆ ಅಂತ. ಬ ಹಾಯ್. ಹಾಂ, ನಾನು ನಿಮ್ಗೆ ಒಂದು ವರ್ಕ್ ಕೊಡ್ತೇನೆ, ನೋಡೋಣ ಹೆಂಗೆ ಮಾಡ್ತೀರಿ ಅಂತಂದು. ಈಗ ನಾ ಒಂದು ಕ್ವಶನ್ ಕೇಳ್ತೇನೆ ಆದ್ಯಾಗ. ಆದ್ಯ, ಎ ಬಿ ಸಿ ಡಿ ಎಷ್ಟದಾವು? ನಾಲ್ಕು ಅದಾವು. ಏ, ಯಾರು ಹೇಳ್ಕೊಟ್ರೆ ನಿಂಗೆ ನಾಲ್ಕು ಅದಾವ ಅಂತಂದ? ಎಷ್ಟದ ಎ ಬಿ ಸಿ ಡಿ?
ಇಪ್ಪತ್ತಾರು.
ಇಪ್ಪತ್ತಾರು. ಎ ಬಿ ಸಿ ಡಿ ನೋಡಂತ ನಾಲ್ಕು ಅದಾವಂತ. ನಾಡಿದು ಮತ್ತೆ ಇದು ಬಿಡು, ನಾ ಎ ಬಿ ಸಿ ಡಿ ಎಷ್ಟದ ಅಷ್ಟೇ ಕೇಳಿದೆ. ನಾನು ಎ ಟು ಝೆಡ್ ತನ ಎಷ್ಟದ ಅಂತ ಕೇಳಬೇಕಿತ್ತು ಅಕ್ಕಿಗೆ. ಎ ಟು ಝೆಡ್ ತನ ಇಪ್ಪತ್ತಾರು ಅದಾವ. ಎಷ್ಟದವು? Twenty six. Okay, vowels ಎಷ್ಟದವು?
ನಾಲ್ಕು. ಐದು.
ಐದ. ಯಾವ್ಯಾವು ಯಾವ್ಯಾವ ಓವೆಲ್ಸ?
A E O
ಆ I O you vowels ಅವು. ಹಾಂ, ಓಕೆ. ನಾನು ನಿಮ್ಗೆ ಎ ಬಿ ಸಿ ಡಿ ಎಷ್ಟು ಇಪ್ಪತ್ತಾರು ಇದಾವಲ್ಲ, ಅದ್ರಾಗಿಂದ ನಾನು ಆ, ಈಗ ನಂಬರ್ಸ್ ಕೊಡ್ತೇನೆ. ನಾನು ನಂಬರ್ಸ್ ಕೊಡ್ತೇನೆ, ಅದಕ್ಕೆ ಯಾವ್ಯಾವ ಸ್ಪೆಲ್ಲಿಂಗ್ ಬರ್ತಾವು, ಏನು ವರ್ಡ್ ಆಕೈತಿ ಅಂತ ನೀವು ಬರೆದು ತೋರಿಸ್ಬೇಕು. ಓಕೆ, ಹೇಳಿ. ಹಾಂ, ನಂಬರ್ ಒನ್ ಹಾಕೋರಿ. ನಂಬರ್ ಒಂದು, ಒಂದೇದು ಒಂದೇದು ಹೇಳಿ, ಒಂದೇದು ಹೇಳಿ. ಟ್ವೆಂಟಿ. ಹಾಂ, ಅದ್ರ ಬಾಜುಕ್ five. Okay, twelve. Twelve twelve ಆತು. Five five. Twenty two. Nine. Nineteen. ಹತ್ತೊಂಬತ್ತು. ಹತ್ತೊಂಬತ್ತಾತು. ನೈನ್ಟೀನ್ ಬರ್ದಿ, ನೈನ್ಟೀನ್ ಬರ್ದಿ, ನೈನ್ ಬರಿ. ನೆಕ್ಸ್ಟ್ ಕರೆಕ್ಟ್ ಐತಿ, ಮತ್ತೆ ಕಳಿಸ್ತಿ. ನೈನ್ಟೀನ್ ಬರದ್ರಿ. ನೈನ್.
ನೈನ್ ಅಕ್ಕ.
ಹಾ, ನೈನ್.
ನೈನ್ ಆದ್ಮೇಲೆ ಮತ್ತೆ ನೈನ್.
ಫಿಫ್ಟೀನ್. ಫಿಫ್ಟೀನ್ ಆತು. ಫೋರ್ಟೀನ್. ಓಕೆ, ಈಗ ಸ್ಪೆಲ್ಲಿಂಗ್ ಬರ್ಕೊಂಡ್ರಲ್ಲ, ನೆಕ್ಸ್ಟ್ ಇನ್ನೊಂದು ಹೇಳ್ತೇನೆ, ಕೆಳ ಬರ್ಕೋರಿ. ಹದಿನೆಂಟು, ಒಂದು, ನಾಲ್ಕು, ಒಂಬತ್ತು, ಹದಿನೈದು ಆತು. ನೆಕ್ಸ್ಟ್ ಮೂರನೇದು, ನೆಕ್ಸ್ಟ್ ಮೂರನೇದು ಹೇಳಿ. ಮೂರು, ಹದಿನೈದು, ಹದಿಮೂರು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತು, ಐದು, ಹದಿನೆಂಟು. ಇನ್ನೊಂದು ಹೇಳಿ, ನಾಲ್ಕು. ನಾಲ್ಕನೇ ಹೇಳ್ತೇನೆ ನೋಡ್ರಿ. ಹೇಳಿ, ಎಲ್ಲಾರು ಬರ್ಕೊಂಡಿರಿ? ಇಪ್ಪತ್ತು, ಐದು, ಹನ್ನೆರಡು, ಐದು, ಹದಿನಾರು, ಎಂಟು, ಹದಿನೈದು, ಹದಿನಾಲ್ಕು, ಹದಿನೈದು. ಓಕೆ, ಈಗ ಸಾಕು. ಎಲ್ಲಾರು ಪಟ ಪಟ ಸ್ಪೆಲ್ಲಿಂಗ್ ಬರೀರಿ. ಯಾವ್ಯಾವ ಬರ್ತಾವ ಏನೋ. ಇಪ್ಪತ್ತಿಗೆ ಯಾವ್ದು ಬರ್ತೈತಿ, ಐದಕ್ಕೆ ಯಾವ್ದು ಬರ್ತೈತಿ, ಫಾಸ್ಟ್ ಬರೀಬೇಕು. ನೋಡುನು ಏನ ಬರಿತಾ ಹೆಂಗ್ ಬರಿತಾರ ಅಂತಂದ್ ಇವಾಗ ಬರ್ಕೊಂಡು ನೋಡ್ತೀನಿ. ಫಸ್ಟ್ ಹೇಳಿದೆ ಇಪ್ಪತ್ತು, ಐದು, ಹನ್ನೆರಡು, ಐದು, ಇಪ್ಪತ್ತೆರಡು ಅಷ್ಟು ಹೇಳಿದ್ನೆ. ಒಂದೇದೆಲ್ಲೈತಿ? ಎಲ್ಲೈತಿ?
ಒಂದೊಂದು ನಂಬರ್.
ಏನ್ ಹೇಳಿದೆ ನಾನು? ಇಪ್ಪತ್ತು, ಐದು, ಹನ್ನೆರಡು.
ಮೂರನೇದ
ಏನು ತಿಳಿಯತ್ತಿಲ್ಲ, ಎಲ್ಲ ತಪ್ಪರ್ದಿ.
ಏನೇನು ಬರೆಯತ್ತಿಲ್ಲ ಯಾರು.
ಅದೇ ಮಾಡತಿ? ಹಾ ಹಾ, ನೀನು ಸಣ್ಣ ಮಂಡಿ ಜನವರಿ ಫೆಬ್ರವರಿ ಬರದಿ.
ಹದಿಮೂರ. ಬೆಸ್ಟ್.
ಓಯ್ ನೀವನ್ ತಂಬೈಲ್ ಏನ್ ಮಾಡ್ದಿ ಮತ್ತ?
ಹದಿಮೂರ ಹದಿನಾಲ್ಕು ಹದಿನಾಲ್ಕು ಇಲ್ಲಿ ಎಷ್ಟು ಬರೀ? ಹದಿನೈದು ಹದಿನೈದು.
ಓ ಇನ್ ಇವನ್ ನೋಡುನ್ ತಡಿ ಹೆಂಗ್ ಬರ್ದಿ. O N U N T W O two T H R I triple.
ಹದಿಮೂರು ಐತಿಲ್ಲ. ನೋಡಿ, ಇಲ್ಲೇ ಹದಿಮೂರ ಹದಿಮೂರು ಎಮ್ ಐತಿ. ಹದಿನಾರ ಡಿ ಐತಿ.
ಇಪ್ಪತ್ತ ಒಂದನೇದು you.
Thursday, Friday, Saturday ಬರೀ.
I
Vedanta, Thursday, Friday, Saturday.
ಹದಿನೇಳು
Ajay ಆತು, ನಾ ಹೇಳ್ದಂಗ್ ಬರ್ಕೊಂಡಿ.
ಇಪ್ಪತ್ತ ಎರಡು
ಏನಪ್ಪ ಇದು?
F I S S
ಹಾ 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 ಆಪಲ್ ಇಂದ ಎಫ್ ತನ ಹೇಳು ಹೇಳು.
A double P L E B
apple.
Apple.
ಹಾ
B A double L ball.
ಹಾ
C A T cat.
ಹಾ
D A D O G
D O G. ಹಾ, ಡಾಗ್.
doll.
ಹಾ
P
ಹಾ
E double G X F R S S.
ಹಾ ಹಾ ಎಫ್. ಹಾ, ಫಿಶ್. ಹಾ, ಓಕೆ, ಆಯ್ತಾ ಶ್ರೇಯಾ? ತಂಬ. ಫಸ್ಟ್ನೇದು ಟೆಲಿವಿಷನ್ ಬರ್ತೈತಿ. ಎಸ್, ಕರೆಕ್ಟ್ ಐತಿ. ನೆಕ್ಸ್ಟ್ ರೇಡಿಯೋ, ಕಂಪ್ಯೂಟರ್, ಆಮೇಲೆ ಟೆಲಿಫೋನ್. ಎಸ್, ಗುಡ್ ಶ್ರೇಯಾ, ಚೆನ್ನಾಗಿ ಕರೆಕ್ಟ್ ಬರ್ದಾಳ. ಅಜಯ್ ಆತು, ತಂಬ. Television, radio, computer, telephone. Yes, good. ಕೊಡು ಅಜಯ್. ಹಾ, ನೈನ್ಟೀನ್ ಎ ಪಿ ಬರ್ತೈತಿ. ಹಾ,
ಹದಿನಾರು ಪಿ ಬರ್ತೈತಿ.
ತಪ್ಪೈತಿ ಇದು.
ನನಗೆ ಹೇಳಿಲ್ಲ ನೋಡಿ. ನೈನ್ಟೀನ್
ಇದು ಕಂಪ್ಯೂಟರ್ ತಪ್ಪೈತಿ. ಅಜಯ್ ಲಿಟ್.
ಇದು ಈಗ ಹೇಳಿ ನೋಡಿ ಬರ್ತೀನಿ.
ಎಸ್, ಗುಡ್, ಕರೆಕ್ಟ್ ಅದು. ಓಕೆ, ತಿಳಿತಲ್ಲ? ಹಾ, ಎ ಬಿ ಸಿ ಡಿ ಎಷ್ಟದಾವು? ಇಪ್ಪತ್ತಾರು. ಎಷ್ಟದಾವು Shreya A B C D?
ಇಪ್ಪತ್ತಾರು.
O S ಎಷ್ಟದಾವು? ಐದು. A I O U. ಹಾ, ಎ ಬಿ ಸಿ ಡಿ ಒಂದ್ ನಾಲ್ಕು ಅದಾವ ಅಂತ ಹೇಳ್ಬೇಡ್ರಿ ಯಾರು. ಎಷ್ಟದಾವು?
ಇಪ್ಪತ್ತಾರು. ಇದು ತಿಳಿತು. ಹಿಂಗ ನಿಮ್ಗ ಇವರಿಗೆ ಮೂರನೇ ಕ್ಲಾಸ್ ಮಕ್ಳಿಗೆ ಕೊಡ್ತಾರ, ಅವನ್ನೆಲ್ಲ ಬರಿಬೇಕು. ನಿಮ್ಗ do you watch television? Television ನೋಡ್ತೀರಿ? ಟಿವಿ ನೋಡ್ತೀರಿ? ಆ do you listen to radio? Radio ಕೇಳ್ತೀರಿ? ಅವಾಗೇನು ಕೇಳ್ತಿದ್ರಿ, ಇವಾಗೇನು ಯಾರು ಕೇಳೋಂಗಿಲ್ಲೇನ? ಫೋನ್ ಕೇಳ್ತಾರ ಈಗ, ಹೌದಿಲ್ಪ ಅಜಯ? ಹಾ. ಆಮೇಲೆ do you read newspaper? ಯಾರು ನ್ಯೂಸ್ ಪೇಪರ್ ಓದ್ತೀರಿ? ಯಾರಿಗೆ ಅಭ್ಯಾಸ ಐತಿ ನ್ಯೂಸ್ ಪೇಪರ್ ಓದಿ? ಯಾರಿಗೆ ಅಭ್ಯಾಸ ಐತಿ? ಯಾರಿಗೂ ಇಲ್ಲ.
ಅದೇ.
ಓದ್ತಿ? Very good. ಈ ಈ ಸಣ್ಣ ಹುಡುಗಿ ನ್ಯೂಸ್ ಪೇಪರ್ ಓದ್ತಾಳ ಅಂತ ನೋಡ್ರಿ. ಏ ನಗ್ತಿರಲ್ಲ, ಓದ್ಬೇಕು. ಎಷ್ಟ್ ಶಾಣೆ ಅದ ನೋಡಕ್ಕೆ. Good girl Aadya is a very good girl. ಹಿಂಗ ರೂಢಿ ಮಾಡ್ಕೋತ ನ್ಯೂಸ್ ಪೇಪರ್ ಓದ್ಬೇಕು. ಶಾಣೆ ಅದಳಕ್ಕೆ. ನೀವು ಓದ್ಬೇಕು, ಎಲ್ಲಾರು ನ್ಯೂಸ್ ಪೇಪರ್ ಓದ್ಬೇಕು, ಅದು ರೂಢಿ ಇರ್ಬೇಕು. Do you write letters? ಏನಾದ್ರು ಪತ್ ಪತ್ರ ಬರೆಯೋದು ಹಿಂಗೇನಾದ್ರು ರೂಢಿ ಐತಿ ನಿಮ್ಗ? ಬರೀತೀರಿ? ಹಾ, yes or no? Do you use cell phone? Phone use ಮಾಡ್ತೀರಿ? ಸೆಲ್ ಫೋನು ಎಲ್ಲಾರು ಮಾಡ್ತಿರಲ್ಲ ಮತ್ತೆ. ಹಾ, ಓಕೆ. ಇದನ್ನೆಲ್ಲ ತಿಳ್ಕೊಬೇಕು, ನ್ಯೂಸ್ ಪೇಪರ್ ಓದ್ಬೇಕು, ರೇಡಿಯೋದನ್ನ ಕೇಳಬೇಕು. ಓಕೆ, ನೆನ್ಪಾ ಗೊತ್ತಾತು?
ನಾ ಫೋನ್ ನೋಡು ವೀಡ್ನಕ್ಕ ನಮ್ಮ ತಮ್ಮ ತೋರ್ಸಾಕತ್ತೇನೆ
ಹೌದಾ? ತಮ್ಮ
ತೋರ್ಸಾಕತ್ತೇನಕ್ಕ ಫೋನ್.
ತಮ್ಮಗ್ ತೋರಿಸ್ಬಾರ್ದು, ಸಣ್ಣನದಾನ, ಹೌದಿಲ್ಲ? ಹಾ, ಓಕೆ, ಬಾಯ್ ಎಲ್ರಿಗೂ.
ಬಾಯ್.
ಬಾಯ್ ಎಲ್ಲರಿಗೂ. ಓಕೆ, ಬಾಯ್ ಎಲ್ರಿಗೂ.